ಇವಾಗ ಒಂದು ಕಾಲ್ ಬರ್ತಾ ಉಂಟು, ಯಾರು ನೋಡ್ಬೇಕು ಇವಾಗ. ಹಲೋ ಹಲೋ, ನಮಸ್ತೆ. hello phone in karyakrama, ಯಾರಿದು?
Hello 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 ma'am, Amita ma'am.
ಯಾ Okay okay, ಹಾಂ ಹೇಳಿ, ಹಾಂ ಹೇಳಿ.
Revathi Revathi. ಆ ನನ್ ಭಾವನ್ ಮಗ ಹಾಡ್ತಾನೆ ಇವಾಗ ಸಾಂಗ್.
ಹಾಂ ಓಕೆ, ಹಾಡಲಿ.
ಓಕೆ ಮ್ಯಾಮ್, ಓಕೆ ಕೊಡ್ತೇನೆ.
ಹಾಂ,
ಕ್ರಿಶ್. ಹಲೋ.
ಹಲೋ, ಯಾರಿದು? ಹೆಸರೇನು?
ಯಶ್ವಿತ್.
ಯಶ್ವಿತ್, ಯಾವ ಕ್ಲಾಸಲ್ಲಿ?
ನೈನ್ತ್.
ನೈನ್ತ್. ಓಕೆ, ಹಾಡು ಹಾಡ್ತೀರಾ?
ಹಾ.
ಹಾಂ, ಹಾಡಿ.
ಕೃಷ್ಣ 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 ತುಳಸಿದಲಾಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸಿದಲಾಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ವರವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸಿದಲಾಯ್ದು ತಂದು ಕೃಷ್ಣ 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 ಕೃಷ್ಣ. ನೀಲವರ್ಣದ ಅಂದವ ನೋಡಿ ಹೂವರಲಿ ಮಾಡಿದ ಮೂಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ. ನೀಲವರ್ಣದ ಅಂದವ ನೋಡಿ ಹೂವರಲಿ ಮಾಡಿದ ಮೂಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ, ಆನಂದ ಪರಮಾನಂದ. ಕೃಷ್ಣ ನೀ ಆಡಿದ ನೀರೇ ಇನ್ನೊಮ್ಮೆ ಆಡೋ ನೀ, ಕೃಷ್ಣ ನೀ ಆಡಿದ ನೀನೆ ಇನ್ನೊಮ್ಮೆ ಆಡೋ ನೀ, ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡೋ ನೀ, ಇನ್ನೊಮ್ಮೆ ಆಡೋ ನೀ. Krishna Krishna Krishna.
Hello Hello, phone ಇಡಬೇಡಿ.
Thank you. Hello hello.
Hello, phone cut ಮಾಡಬೇಡಿ. ಹಲೋ, ಹೆಸರೇನು ಹೇಳಿದ್ರಿ?
ಆಯ್ತಾಯ್ತಾಯ್ತು.
ಯಶು.
ಯಶ್ವಿತ್.
ಯಶ್ವಿತ್, ತುಂಬಾ ಚೆನ್ನಾಗಿ ಹಾಡಿದ್ರಿ. ಕೃಷ್ಣ ಖಂಡಿತ ಒಲಿದು ಬರುವ. ಏನ್ ಗೊತ್ತಾ, ಸಂಗೀತ ಕ್ಲಾಸಿಗೆ ಹೋಗ್ತಿದ್ಯಾ?
ಹಾ. ಇಲ್ಲ ಇಲ್ಲ,
ಮತ್ತೆ ಹೇಗೆ ಇಷ್ಟೊಂದು ಚೆನ್ನಾಗಿ ಸರಾಗವಾಗಿ ಹಾಡ್ಲಿಕ್ಕೆ ಸಾಧ್ಯ ಆಯ್ತು?
ನಾನು ಭಜನೆ.
ಭಜನೆಗೆ ಹೋಗ್ತಿದ್ಯಾ? ಯಾರು ನಿಮ್ಗ ನಿಮ್ಮ ಗುರುಗಳು ಯಾರು ಹೇಳು?
Ravi sir.
Ravi sir. ಓ, ರವಿ ಸರ್ಗೆ ಧನ್ಯವಾದ ಹೇಳ್ಬೇಕು, ಯಾಕಂದ್ರೆ ತುಂಬಾ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಅದರ ಜೊತೆಗೆ ನೀನ್ ಚೆನ್ನಾಗಿ ನೀನು ಹಾಡಿದೀಯಾ, ಒಳ್ಳೆ ರಾಗ ಉಂಟು, ಆ ಚೆನ್ನಾಗಿ ಹಾಡ್ತಿ. ಸಂಗೀತ ಕ್ಲಾಸಿಗೆ ಹೋದಾಗೆ ಅನ್ನಿಸ್ತಾ ಉಂಟು. ಹ್ಮ್ ಹಾಗೆ ಯಶ್ವಿತ್, ನೀವು ಫಸ್ಟ್ ಟೈಮ್ ಕಾಲ್ ಮಾಡ್ತಿರುದಲ್ವಾ?
ಹೌದೌದು.
ಓಕೆ, ತುಂಬಾ ಖುಷಿ ಆಯ್ತು ಒಂದು ಕೃಷ್ಣನ ಭಕ್ತಿ ಗೀತೆಯನ್ನ ಕೇಳಿ. ಹೀಗೆ ನಮ್ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾ ಇರು.
Thank.
ರೇವತಿ ಮೇಡಮ್ ಏನಾಗ್ಬೇಕು ದೊಡಮ್ಮ?
ಆಂಟಿ, ಚಿಕ್ಕಿ ಚಿಕ್ಕಿ.
ಚಿಕ್ಕಿ ಚಿಕ್ಕಿ, ಹಾ ಚಿಕ್ಕಮ್ಮ. ಓಕೆ ಓಕೆ, ಅಲ್ಲಿ ಬಂದಿದ್ಯಾ ನೀನು?
ಹಾ, ಅಲ್ಲೇ ಇರುದು, ಒಟ್ಟಿಗೆ ಇರುದು.
ಒಟ್ಟಿಗೆ ಇರುದಾ? ಓ ಓಕೆ ಓಕೆ, ನೀನು ನಮ್ಮ ಕಾರ್ಯಕ್ರಮದಲ್ಲಿ ಹೀಗೆ ಹಾಡ್ತಾ ಇರು. ಅಂದ ಹಾಗೆ ಇವರು ಚಿಕ್ಕಮ್ಮ ಅಂತ ಹೇಳಿದ್ಯಲ್ಲ, ಅವ್ರೇನಾದ್ರೂ ಹೇಳಿಕ್ಕೆ ಇಷ್ಟಪಡ್ತಾರೆ ಅಂತೆಯಾ?
ಇಲ್ಲ ಇಲ್ಲ ಅಂತೆ.
ಇಲ್ಲಂತೆಯಾ? Okay, thank you.
Thank you, thank you ma'am.
First of all ನಿನ್ನ ಚಿಕ್ಕಮ್ಮನಿಗೆ thank you ಹೇಳ್ಬೇಕು, ಯಾಕಂದ್ರೆ ಅವರಲ್ಲ.
Okay, thank <laughs>
Okay Yashwith, thank you.
thank you ma'am.
Okay, ಇವಾಗ ನಮ್ಮ ಲಾಸ್ಟ್ ಕಾಲರ್ ಯಾರು ಅಂತ ನೋಡುವ.
ಹಲೋ,
ಹಲೋ, ನಮಸ್ತೆ. ಹಲೋ, ಹಾ hello phone in karyakrama.
ನಮಸ್ತೆ, ಅಮಿತ್ ಮೇಡಮ್ ಅವರಾ?
ಯಾರಿದು?
ಅದು ಅಕ್ಷತಾ ಅಂತ.
ಅಕ್ಷತ್ ಅವ್ರು ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾನು ಯಾಸೇಗೌಡಿ.
ಅಸೈಗೋಳಿಂದ. ಓಕೆ ಅಕ್ಷತ್ ಅವರೇ, ನೀವು ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದಾ?
ಹೌದು.
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಹಾ, ಗೊತ್ತುಂಟು.
ಓಕೆ, ಬಾರಿ ನಗ್ತಿದ್ದೀರಿ.
ನಿಮ್ಮ ಫೋನ್ ಸಿಕ್ಕಿ ತುಂಬಾ ಖುಷಿ ಆಯ್ತು ಅದಕ್ಕೆ.
Okay, thank you. ಏನ್ ಗೊತ್ತಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರತಿಭಾ ಸಂಗಮ, ಯಾವುದೇ ಪ್ರತಿಭೆಯನ್ನ ನಮ್ಮ ಜೊತೆ ಹಂಚ್ಕೊಳ್ಬೋದು.
ಹಾ, ಹಾ.
ಇವತ್ತು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆ, ನಾನೆಂತ ಇಲ್ಲ, ನಿಮ್ಮ ಪ್ರೋಗ್ರಾಮ್ ಚಂದ ನಡೀತಾ ಉಂಟು, ಹೀಗೆ ಮುಂದುವರಿಸಿ.
ಹಾ,
ಮತ್ತೆ ಕಾಮಿಡಿ ಜಾಸ್ತಿ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾಮಿಡಿ ಜಾಸ್ತಿ ಮಾಡ್ಬೇಕಾ?
ಕಾಮಿಡಿ, ಹಾ.
ಆ, ಅಂದ್ರೆ ಅದೇ ಒಂದು ಕಾರ್ಯಕ್ರಮ ಇಡ್ಬೇಕಾಗ್ತದೆ ಕಾಮಿಡಿದ್ದೇ.
ಹಾ, ಹೌದು.
ಇದಂದ್ರೆ ನಮ್ಮ ಈ hello phone in ಕಾರ್ಯಕ್ರಮದಲ್ಲಿ ನಾವು ಒಂದು ಟಾಪಿಕ್ ಕೊಡ್ತೇವೆ, ಅಥವಾ ಯಾವ್ದಾದ್ರು ನಿಮ್ಮ ಇಷ್ಟದ ಹಾಡು ಹಾಡುವಂತದ್ದೇ ಇಡ್ತಿದ್ದದ್ದು.
ಹಾ, ಹಾ, ಹಾ,
ಅದ್ರಲ್ಲಿ ನಾನು ಆಂಕರ್ ಆಗಿ ಏನು ಕಾಮಿಡಿ ಮಾಡ್ಲಿಕ್ಕೆ ಆಗುದಿಲ್ಲ ಇವರೇ.
ಹಾ,
ಯಾರ ಯಾರನ್ನಾದ್ರೂ ನಾವಿಲ್ಲಿ ಇಂಟರ್ವ್ಯೂ ಮಾಡ್ಬೇಕು, ಸಂದರ್ಶನ ಮಾಡ್ಬೇಕಾಗ್ತದೆ. ಒಬ್ಬ ಯಾರಾದ್ರೂ ಕಾಮಿಡಿಯನ್ ಇದ್ರೆ.
ಹಾ,
ಆ ತರ ಒಂದು ಒಳ್ಳೆ ಮಾತನ್ನ ಹೇಳಿದ್ದೀರಿ ನೀವು.
ಹಾ, ಹಾ, ಹಾ.
ಆ, ಖಂಡಿತ
ನಮ್ಮ ಕಲಾವಿದರೆಲ್ಲ ತುಂಬಾ ಇದ್ದಾರಲ್ಲ, ಅವರನ್ನು ಸಂದರ್ಶನ ಮಾಡಿ ಅವರ ಜೀವನದ ಅನುಭವಗಳನ್ನು.
ಮಾಡುವ. ಅಕ್ಷತ್ ಅವರೇ, ಹೌದು, ಜೀವನದ ಅನುಭವದ ಜೊತೆಗೆ ಅವರ ಕಾಮಿಡಿ ಕೂಡ ನಿಮ್ಗೆ ಕೇಳ್ಬೇಕಲ್ವಾ?
ಹ,
ನೀವು ನ- ತುಂಬಾ ಅಂದ್ರೆ ಕಾಮಿಡಿ ಪ್ರಿಯೆಯಾ?
ಹೌದು. ಹಾ, ಹೌದು.
ಹೌದಾ, ಬಾರಿ ನಗ್ತೀರಿ. ಅದೇ ನಾನು ಕೇಳುವಾಗ್ಲೇ ನೀವು ನಗ್ತಾನೆ ಇದ್ದೀರಿ. ಇದು ಕಾಮಿಡಿ ಅಲ್ಲ.
ಅಂದ್ರೆ ಎಂತ ಗೊತ್ತಾ, ನಾವು ಎಷ್ಟು ಎಲ್ಲ ಫಸ್ಟ್ ಟೈಮ್ ಈ ತರ ಕಾಲ್ ಮಾಡಿ ಮಾತಾಡುದು, ಹಾಗೆ ಎಂತ ಮಾತಾಡುದು ಅಂತ ಗೊತ್ತಾಗ್ತಾ ಇಲ್ಲ.
ಅಯ್ಯೋ. ಓಕೆ ಅಕ್ಷತ್ ಅವರೇ, ತುಂಬಾನೇ ಮುದ್ ಮುದ್ದಾಗಿ ಮಾತಾಡ್ತಾ ಇದ್ದೀರಿ ನೀವು.
ಹಾ, ಹಾ,
ಅಂದ್ರೆ ಆ, ನೀವು ಬೆಳೆದಿದ್ರು ನಿಮ್ಮ ಮಗ್ ಮನಸ್ಸು ಮಾತು ಎಲ್ಲವೂ ಮಗುವಿನ ತರನೇ ಇದೆ.
ಹಾ, thank you.
ಆ ಅಂದ ಹಾಗೆ ಹ್ಮ್ ಏನು ಒಂದು ಹಾಡ್ತೀರಾ?
ಇಲ್ಲ ಇಲ್ಲ, ನಂಗೆ ಹಾಡ್ಲಿಕ್ಕೆಲ್ಲ
ಏನಾದ್ರೂ ಒಂದು ಡೈಲಾಗ್ ಗಟ್ಟಿಯಾಗಿ ಒಂದು ಏನಾದ್ರೂ ಡೈಲಾಗ್ ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಂಗೆ ಡೈಲಾಗ್ ಯಾವ್ದು
<laughs> ನೀವು ನೀವು ಇಷ್ಟು ಓಕೆ.
Okay, thank you.
ಅಕ್ಷತ್ ಅವರೇ, ನಮ್ಮ ಚಾನಲ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೆ ನಿಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ.
ಹೇ, ಅದ್ರಲ್ಲಿ ಯಾವ್ದು ನಿಮ್ಗೆ ತುಂಬಾನೇ ಇಷ್ಟ ಆಯ್ತು ನಮ್ಮ ಚಾನಲ್ ಅಲ್ಲಿ? ಯಾವ ಕಾರ್ಯಕ್ರಮ ಅಥವಾ ಯಾವ್ದು ಬೇರೆ ವ್ಲಾಗ್ ಅದು ಇದೆಲ್ಲ ಇರ್ತದೆ, ಅದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆದದ್ದಂದ್ರೆ?
ಮೊದಲು ಫಸ್ಟ್ ಅಲ್ಲಿ ಬರ್ತಿತ್ತಲ್ಲ ಹಳೆ ಹಾಡುಗಳು, ಅದಿಷ್ಟ ಆಗ್ತಿತ್ತು.
ಹೌದು,
ಫಸ್ಟ್ ಅಲ್ಲಿ ಒಂದು ಬಂದಿತ್ತು.
ನಮ್ಮ ಚಾನಲ್ ಅಲ್ಲಿಯಾ ಹಳೆ ಹಾಡುಗಳು.
ಹಾ ಹಾ
ಆ ಅದಂದ್ರೆ ಏನ್ ಗೊತ್ತಾ, ಹೌದು ನೀವು ಹೇಳ್ತಿರೋದು ಕರೆಕ್ಟೇ.
ಹಾ ಹೌದು ಹೌದು. ಹಾ
ಯಾಕಂದ್ರೆ ನಾವು ತುಂಬಾ ಸಮಯದ ನಂತರ ಈ ಕಾರ್ಯಕ್ರಮವನ್ನ ಮತ್ತೆ ನಾವು ಮುಂದುವರಿಸಿದ್ದು.
ಹಾ ಹಾ ಹೌದು.
ಆ ಸಮಯದಲ್ಲಿ ಏನ್ ಮಾಡ್ತಿದ್ದೇವಂದ್ರೆ, ಆ ಒಂದೊಂದು ವಾರಕ್ಕೆ ಒಂದೊಂದು ಟಾಪಿಕ್ ಕೊಡ್ತಾ ಇದ್ದೆವು.
ಹಾ
ಅಂದ್ರೆ ಹಳೆ ಹಾಡುಗಳು, ಭಾವಗೀತೆ, ಜನಪದ ಗೀತೆ, ಭಕ್ತಿಗೀತೆ, ತುಳು ಹಾಡು, ಆ ತರ ಇಡ್ತಾ ಇದ್ದೆವು.
ಹಾ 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 ಹಾ
ನೀವು ಹೇಳುದು ಮುಂದಕ್ಕೆ ಅದನ್ನೇ ಮುಂದುವರಿಸಿ ಅಂತ.
ಹಾ ಹಾ ಕ- ಹಾ ಹೌದು.
ಓಕೆ, ನಿಮ್ಮ ಒಳ್ಳೆ ಮಾತು ನಮ್ಗೆ ಅರ್ಥ ಆಯ್ತು. ನಾವ್ ಇದನ್ನೇ ಮುಂದಕ್ಕೆ ಸಾಧ್ಯ ಆದ್ರೆ ಮಾಡ್ತೇವೆ.
ಹಾ,
ಅದರ ಜೊತೆಗೆ ನೀವು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಹೀಗೆ ಭಾಗವಹಿಸ್ತಾ ಇರಿ. ನಮ್ ನಿಮ್ಮ ಸಪೋರ್ಟು ನಮ್ಗೆ ಯಾವತ್ತೂ ಇರ್ಲಿ.
ಓಕೆ ಓಕೆ.
ಓಕೆ ಅಕ್ಷತ್ ಅವರೇ, ಬೇರೆ ಏನಾದ್ರೂ ಹೇಳಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಇಲ್ಲ, ಓಕೆ ಓಕೆ.
ಓಕೆ ಓಕೆ, ತುಂಬಾ ಖುಷಿ ಆಯ್ತು ನಿಮ್ಮಲ್ಲಿ ಮಾತಾಡಿ. Okay, thank you, bye.
ಹಾ, okay, thank you, bye bye.
Okay ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಈ ಕಾರ್ಯಕ್ರಮವನ್ನ ನೋಡಿದ್ದೀರಲ್ಲ. ಇವಾಗ ನಮ್ಮ ಈ ಕಾರ್ಯಕ್ರಮವನ್ನ ಕೊನೆಗೊಳಿಸುವಂತಹ ಸಮಯ ಬಂದಿದೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅನ್ನೋದನ್ನ ನಾನಿವಾಗ ಹೇಳ್ತೀನಿ. ಸುಜ್ಞಾನ್ ಇವರು ಕಡೆಗೋಳಿಯಿಂದ ಕಾಲ್ ಮಾಡಿದ್ದಾರೆ. ಅದೇ ರೀತಿ ಜಯಂತಿ ಹೆಚ್ ಎಂ ಇವರು ಮಾ ನಾರ್ಲಾ ಪಡೀಲ್ ಶಾಲೆಯ ಹೆಚ್ ಎಂ ಇವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಜಾಹ್ನವಿ ಇವರು ನಾರ್ಲಾ ಪಡೀಲ್ ಶಾಲೆಯ ವಿದ್ಯಾರ್ಥಿ. ಅದೇ ರೀತಿ ಕೇಶವ ಆಚಾರ್ಯ ಇವರು ಕೂಡ ಒಂದು ಒಳ್ಳೆ ಹಾಡನ್ನ ಹಾಡಿದ್ದಾರೆ. ಅದೇ ರೀತಿ ಬೋಂದೇಲಿಂದ ದಿವ್ಯ ಆಚಾರ್ಯ ಇವರು ಕೂಡ ಒಂದು ಒಳ್ಳೆ ಹಾಡನ್ನ ಹಾಡಿದ್ದಾರೆ. ಯಶ್ವಿತ್ ಇವರು ಕೂಡ ಅಷ್ಟೇ ಒಂದು ಒಳ್ಳೆ ಕೃಷ್ಣನ ಹಾಡನ್ನ ಹಾಡಿದ್ದಾರೆ. ಅದರಲ್ಲಿ ಜಾಹ್ನವಿ ಅವರು ಒಂದು ಭಗವದ್ಗೀತೆಯ ಶ್ಲೋಕವನ್ನ ಹೇಳಿದ್ದಾರೆ. ಇವರಿಗೆ ಹೇಳಿಕೊಟ್ಟಂತಹ ಇಂದಿರಾ ಟೀಚರಿಗೂ ನಾವು ಧನ್ಯವಾದವನ್ನ ಹೇಳ್ತೇವೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ರಿಗೂ ಧನ್ಯವಾದವನ್ನ ಹೇಳ್ತಾ ನಮ್ಮ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.